ದಿನಾಂಕ 22/6/2025ರಂದು ಯೋಗ ಹಾಗೂ ಸಂಗೀತ ದಿನಾಚರಣೆಯನ್ನು ಅತ್ಯಂತ ಅದ್ಧೂರಿಯಾಗಿ ಚಾಮುಂಡಿ ದೇವಸ್ಥಾನದ ಒಂದು ಭವನದಲ್ಲಿ ಹೆಣ್ಣು ಮಕ್ಕಳೆಲ್ಲರೂ ಸೇರಿ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಗೌರವ ಅಧ್ಯಕ್ಷ ಸ್ಥಾನವನ್ನು ಕೊಳ್ಳೆಯವರು ಹಾಗೂ ಲಕ್ಷ್ಮೀ ಠಾಕೂರ್ ಅವರು, ರೇವತಿ ಅಂಬ್ಲಿ ಹಾಗೂ ಲೀನಾ ಕೋಳಿಯವರು ವಹಿಸಿದ್ದರು. ಇಲ್ಲಿಯ ಅಮ್ಮನವರು 20 ವರ್ಷಗಳಿಂದ ಮೌನ ವ್ರತವನ್ನು ಆಚರಿಸ್ತಾ ಇದ್ದು, ಸಂಗೀತಾರಾಧನೆ ಮಾಡುವ ಮುಖಾಂತರ ದೇವಿಯ ಪೂಜೆಯನ್ನ ಆರಂಭ ಮಾಡಲಾಯಿತು. ದೇವಿಯ ಅಷ್ಟೋತ್ತರ ನಾಮಾವಳಿಯನ್ನು ಕವಿತಾ ಬಸ್ತವಾಡಿ, ಜಯಾ ಭೂಸುಗುಳ್, ಶ್ರೀದೇವಿ ವಂಟಮುತ್ತಿ, ಸುಧಾ ಬಾಗಲಕೋಟ್, ಲೀನಾ ಕೋಳಿಯವರು ಸುಶ್ರಾವ್ಯವಾಗಿ ಹಾಡಿದರು. ಅಷ್ಟೇ ಅಲ್ಲ, ದೀಪ ಪ್ರಜ್ವಲನ ಕಾರ್ಯಕ್ರಮದಲ್ಲಿ ಚಾಮುಂಡಿ ದೇವಿಯ ಮಹಿಳಾ ಗ್ರೂಪ್ದವರು ಅಂದರೆ ಬಸವನಗರ ಮತ್ತು ಹನುಮಾನ್ ನಗರದ ಎಲ್ಲ ಮಹಿಳೆಯರು ಪಾಲ್ಗೊಂಡಿದ್ದರು. ಅತ್ಯಂತ ಅದ್ಧೂರಿಯಾಗಿ ಈ ಕಾರ್ಯಕ್ರಮವು ಜರುಗಿತು. ರೇವತಿ ಅಂಬ್ಲಿ ಅವರು ಯೋಗ ಪ್ರಾಣಾಯಾಮ ಹೆಣ್ಣು ಮಕ್ಕಳಿಗೆ ಎಷ್ಟು ಅವಶ್ಯಕ, ಪ್ರತಿನಿತ್ಯ ಅವರ ಆರೋಗ್ಯ ಹಾಗೂ ಆಹಾರ ಶೈಲಿ ಹೇಗಿರಬೇಕೆಂದು ಸವಿಸ್ತಾರವಾಗಿ ವಿವರಿಸಿದರು. ಅಷ್ಟೇ ಅಲ್ಲ, ಪ್ರಾಣಾಯಾಮದ ಪ್ರಕಾರಗಳನ್ನು ಲೀನಾ ಕೋಳಿ ಹಾಗೂ ರೇವತಿ ಅಂಬ್ಲಿ ಅವರು ಪ್ರದರ್ಶಿಸಿ ಹೆಣ್ಣು ಮಕ್ಕಳ ಆರೋಗ್ಯದ ಸುರಕ್ಷತೆಯ ಕ್ರಮಗಳನ್ನ ತಿಳಿಸಿಕೊಟ್ಟರು. ತದನಂತರ 1 ಗಂಟೆಯ ಸಂಗೀತ ಕಾರ್ಯಕ್ರಮವನ್ನು ಸ್ವರಸಾಧನಾ ಸಂಗೀತ ಪಾಠಶಾಲೆಯ ಮಕ್ಕಳು ನೀಡಿದರು. ಪ್ರಖ್ಯಾತ ಗಾಯಕರಾದ MN Teerdar sir ಹಾಗೂ ಸುಧಾ ಬಾಗಲಕೋಟ್ ಮತ್ತು ರೂಪಾ ವಸ್ತ್ರದ್, ಲೀನಾ ಕೋಳಿ ಹಾಗೂ ಮುಂತಾದ ಗಾಯಕರು ಸೇರಿ ಸಂಗೀತ ಕಾರ್ಯಕ್ರಮವನ್ನ ಅತ್ಯಂತ ಅದ್ಭುತವಾಗಿ ನಡೆಸಿಕೊಟ್ಟರು.
ಬಲಗಡೆ ಮೂಗಿನ ಮೇಲೆ ಮೂಗಿನ ಹೊರಳೆ ಜೋರ್ ಸ್ವಲ್ಪ ಪ್ರೆಷರ್, ಭಾಳ ಜೋರ್ಲೆ ಒತ್ತಬೇಡ್ರಿ, ಅಲ್ಲಿ ಬೋನ್ಸ್ ಮತ್ತೆ ಬರ್ತೈತಿ. ಜಸ್ಟ್ ಪ್ರೆಸ್ ಮಾಡ್ರಿ. ಓಕೆ, ದೀರ್ಘ ಉಸಿರನ್ನು ತೆಗೆದುಕೊಳ್ಳಿ. ಎಡಗಡೆ ಮೂಗಿನ ಹೊರಳೆಯಿಂದ ಉಸಿರನ್ನು ತೆಗೆದುಕೊಂಡು ಎಡಗಡೆಯಿಂದನೇ ಹೊರಗಡೆ ಬಿಡೋದು. 5 ಸಾರಿ ಮಾಡ್ಬೇಕು. ಈಗ ನೋಡ್ರಿ.